ಹಾಡ್ತಾರೆ. ಅವರು ಮೊದಲು ಲಕ್ಷ್ಮಿಯಿಂದ ಶುರು ಮಾಡ್ತಾರೆ. ಲಕ್ಷ್ಮಿಯಿಂದ ಶುರು ಮಾಡಿ ಶ್ರೀ ವಿಷ್ಣುವನ್ನು, ಆ ವಿಷ್ಣುವಿನ ರೂಪವನ್ನು ಅವರು ವರ್ಣಿಸುವ ಪ್ರಯತ್ನವನ್ನು ಈ ಮೂನ್ರಾಮ್ ತಿರುವಂದಾದಿಯಲ್ಲಿ ಅವರು ಮಾಡಿದ್ದಾರೆ. ಮೊದಲೇ ಹೇಳಿದ ಹಾಗೆ ಈ ಮೂರು ಜನ ಆಳ್ವಾರರು ಆಡಿರುವಂತಹ ಈ ತಿರುವಂದಾದಿ ಏನಿದೆ ಅದು ಅಂದಾದಿ ಶೈಲಿಯಲ್ಲಿ ಇದೆ. ಶ್ರೀ ಪೇಯಾಳ್ವಾರವರ ಮೂನ್ರಾಮ್ ತಿರುವಂದಾದಿಯ ಮೊದಲ ಪದ್ಯ ಈ ರೀತಿ ಇದೆ. ತಿರುಕಂಡೇನ್ ಪೊನ್ಮೇಣಿ ಕಂಡೇನ್ ತಿಗழுಂ ಅರುಕ್ಕಣನ್ ನಿರಮುಂ ಕಂಡೇನ್ ಸೆರುಕ್ಕಿಳரும் பொன் ஆழி ಕಂಡೇನ್ ಪುರಿಸಂಗಂ ಕೈ ಕಂಡೇನ್ ಎನ್ನಾಳಿ ವಣ್ಣನ್ ಪಾಲ್ ಇಂಡ್ರು. ಈ ಪದ್ಯದ ಸಾರಾಂಶ ಏನು ಅಂದರೆ, ಮೊದಲು ಪೇಯಾಳ್ವಾರವರು ಲಕ್ಷ್ಮೀದೇವಿಯನ್ನು ನೋಡ್ತಾರೆ, ನಂತರ ಅವರು ವಿಷ್ಣುವಿನ ವರ್ಣನೆಯನ್ನು ಮಾಡ್ತಾ ಹೋಗ್ತಾರೆ. ಅದರಲ್ಲಿ ಅವ್ರು ಏನು ಹೇಳ್ತಾರೆ ಅಂದರೆ, ತಿರುಕಂಡೇನ್ ಪೊನ್ಮೇಣಿ ಕಂಡೇನ್. ಪೊನ್ಮೇಣಿ ಅಂದರೆ ಹೊನ್ನಿನಂತೆ ಹೊಳೆಯುವಂತಹ ಒಂದು ದೇಹವನ್ನು ನಾನು ನೋಡಿದೆ ಅಂತ. ಅದೇ ರೀತಿ ಈ ಸೂರ್ಯನ ಪ್ರಭೆ ಏನಿದೆ ಅಥವಾ ಸೂರ್ಯನ ರಶ್ಮಿ ಹೇಗೆ ಹೊಳೆಯುತ್ತಾ ಇರುತ್ತಲ್ಲ, ಆ ರೀತಿ ಹೊಳೆಯುತ್ತಿರುವಂತಹ ಒಂದು ಭಗವಂತನ ರೂಪವನ್ನು ನಾನು ನೋಡಿದೆ. ಅದೇ ರೀತಿ ಆ ಭಗವಂತನು ತನ್ನ ಕೈಯಲ್ಲಿ ಹಿಡಿದಿರುವಂತಹ ಶಂಖ ಹಾಗೂ ಚಕ್ರ, ಇದರ ಬಗ್ಗೆನೂ ಇವರು ಈ ಪದ್ಯದಲ್ಲಿ ಹೇಳ್ತಾ ಹೋಗ್ತಾರೆ. ಹೀಗೆ ಅದರ ಒಂದು ಅರ್ಥ ಬರುತ್ತೆ. ಶ್ರೀ ಪೇಯಾಳ್ವಾರವರು ಯಾವ ಯಾವ ದೇವಸ್ಥಾನಗಳಲ್ಲಿ ಮಂಗಳಾಶಾಸನಂ ಅನ್ನು ಆಡಿದ್ದಾರೆ ಅನ್ನೋದನ್ನು ನಾವು ನೋಡಿದರೆ, ತಿರುವರಂಗಂ ಅಂದರೆ ಶ್ರೀರಂಗಂ, ತಿರುವೆಂಗಡಂ ಅಂದರೆ ತಿರುಪತಿ, ತಿರುವೆಲುಕ್ಕೈ, ತಿರುಕುಡಂದೈ, ತಿರುವಿನ್ನಗರ್, ತಿರುಮಳಿರುಂಚೋಲೈ, ತಿರುಕೋಷ್ಟಿಯೂರ್, ತಿರುಕಚ್ಚಿ, ತಿರುಪದಗಂ, ತಿರುವಳ್ಳಿಕ್ಕೇಣಿ, ತಿರುಕಡಿಗೈ ಹಾಗೂ ಅಷ್ಟಭುಯಗರಂ. ಈ ಹನ್ನೆರಡು ಪ್ರದೇಶಗಳು ಅಷ್ಟೇ ಅಲ್ಲದೆ ಭೂಮಿಯಿಂದ ಹೊರಗಡೆ ಇರುವಂತಹ ತಿರುಪಾರ್ಕಡಲ್ ಅಂದರೆ ಕ್ಷೀರಸಾಗರ ಹಾಗೂ ಪರಮಪದಂ ಅಂದರೆ ಶ್ರೀ ವೈಕುಂಠ, ಇವುಗಳ ಬಗ್ಗೆನೂ ಶ್ರೀ ಪೇಯಾಳ್ವಾರವರು ಮಂಗಳಾಶಾಸನವನ್ನು ಹಾಡಿದ್ದಾರೆ. ಶ್ರೀ ಪೇಯಾಳ್ವಾರವರು ಅವರ ನಂತರ ಬರುವಂತಹ ನಾಲ್ಕನೇ ಆಳ್ವಾರಾದಂತಹ ತಿರುಮಲಿಸೆ ಆಳ್ವಾರ್ ಅವರಿಗೆ ವಿಷ್ಣುವಿನ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿಸ್ಕೊಟ್ರು ಅಂತಲೂ ಒಂದು ಮಾಹಿತಿ ಇದೆ. ಇದು ನಮ್ಮ ಮುದಲ್ ಆಳ್ವಾರುಗಳಲ್ಲಿ ಮೂರನೆಯವರಾದಂತಹ ಶ್ರೀ ಪೇ ಆಳ್ವಾರವರ ಬಗ್ಗೆ ಒಂದು ಸಣ್ಣ ಮಾಹಿತಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಹನ್ನೆರಡು ಆಳ್ವಾರುಗಳಲ್ಲಿ ನಾಲ್ಕನೆಯವರಾದಂತಹ ತಿರುಮಲಿಸೆ ಆಳ್ವಾರ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.